ನಮಸ್ಕಾರ ಎಲ್ಲರಿಗೂ, ಮತ್ತೆ ಸ್ವಾಗತ ಚಾನೆಲ್ಗೆ. ಇವತ್ತು ಚೈನಾ ದೇಶದ Guangzhou ಸಿಟಿಗೆ ಬಂದಿದ್ದೇನೆ. ಈ Guangzhou ಸಿಟಿ ಅಂತ ಹೇಳಿದ್ರೆ ಎಲೆಕ್ಟ್ರಾನಿಕ್ ಗೂಡ್ಸ್ ನ ಇಡೀ ಜಗತ್ ಪ್ರಸಿದ್ಧ ಮಾರ್ಕೆಟ್. ಇಲ್ಲಿ ಜಗತ್ತಿನ ಎಲ್ಲಾ ಟ್ರೇಡಿಂಗ್ ಮಾಡುವಂತ ಈ ಎಲೆಕ್ಟ್ರಾನಿಕ್ಸ್ ಟ್ರೇಡಿಂಗ್ ಅಥವಾ ಯಾವುದೇ ವಸ್ತು ಸಾಮಗ್ರಿಗಳನ್ನ ತಗೊಂಡು ಇಲ್ಲಿಂದ ಬೇರೆ ಅವರವರ ಕಂಟ್ರಿಗೆ ಕಳಿಸುವಂತ ಒಂದು ಆಫೀಸ್ಗಳು ಎಲ್ಲ ಸೆಟಪ್ಗಳು ಇರೋದೇ ಈ Guangzhou ಸಿಟಿನಲ್ಲಿ. ಅಲ್ಲಿಗೆ ಪರ್ಯಟಕರಿಗೆ ಬಹಳ ಅನುಕೂಲವಾಗಿರುವಂತಹ ಮೆಟ್ರೋ ಮತ್ತೆ ಬಸ್ಸುಗಳು, ಟ್ಯಾಕ್ಸಿಗಳು ಈಸಿಯಾಗಿ ಸಿಗುತ್ತೆ ಇಲ್ಲಿ. ಬಟ್ ಇಲ್ಲಿ ಇಂಗ್ಲಿಷ್ ಅನ್ನುವಂಥದ್ದು ಬಹಳ ಕಡಿಮೆ, ಯಾರಿಗೂ ಇಂಗ್ಲಿಷ್ ಅರ್ಥ ಆಗಲ್ಲ. ಚೈನಾದಲ್ಲಿ ಅಥವಾ ಕೈ ಬಾಯಿನಲ್ಲಿ ಹಿಂಗೆ ತೋರಿಸ್ಕೊಂಡ್ಬಿಟ್ಟು ನಾನು I am comparing with one of the Indian agent ಇದ್ದಾರೆ, ಅವ್ರ ಜೊತೆ ಇದ್ದೇನೆ. ಸೊ ನನಗೆ ಸ್ವಲ್ಪ ಸುಲಭ ಆಗಬಹುದು. ಬನ್ನಿ ನೋಡೋಣ ಹೇಗಿದೆ ಈ ಸಿಟಿ ಅಂತ. ಇಲ್ಲಿ ಒಂದು ಜನರಲ್ ಸ್ಟೋರ್ಸ್ ನಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಸ್ಯಾಂಡ್ವಿಚ್ಗಳು, ಕೇಕು ಇವುಗಳೆಲ್ಲ, ಇಲ್ಲಿ ನೂಡಲ್ಸ್, ಈ ನೂಡಲ್ಸ್ ನಲ್ಲಿ ಏನೋ ಚಿತ್ರ ಹಾಕಿರ್ತಾರೆ, ಗೊತ್ತಾಗತ್ತೆ. ಹೆಚ್ಚಾಗಿ ಇಲ್ಲಿ ವೆಜಿಟೇರಿಯನ್ ಅನ್ನೋದು ಸ್ವಲ್ಪ ಕಡಿಮೆ ಕಾಣಿಸುತ್ತೆ. ಇಲ್ಲದೆ ಒಂದ್ ಜನರಲ್ ಸ್ಟೋರ್ಸ್ ನಲ್ಲಿ ಲಿಕ್ಕರ್ ಕೂಡ ಇಟ್ಟಿರ್ತಾರೆ ಇಲ್ಲಿ ನೋಡಿ. ಇಲ್ಲಿ ಬೇರೆ ಪ್ಯಾಕೆಟ್ ಫುಡ್ಸು ಎಲ್ಲ ಆಲ್ಮೋಸ್ಟ್ 99% ಎಲ್ಲ ಪ್ಯಾಕೆಟ್ ಫುಡ್ ಇಲ್ಲಿ ಯೂಸ್ ಮಾಡೋದು, ಲೋಕಲ್ಸ್ ಹೆಚ್ಚಾಗಿ ಯೂಸ್ ಮಾಡೋದಕ್ಕೆ. How much this water? How much? How much?
I need to scan it.
ಹಾ ಹಾ, ಇವಳಿಗೆ ಏನೋ ಇಂಗ್ಲಿಷ್ ಚೆನ್ನಾಗಿ ಬರುತ್ತೆ ಅನ್ಕಾಣುತ್ತೆ. ನೋಡೋಣ ಎಷ್ಟಂತ. ಎಷ್ಟಮ್ಮ? How much? How much? ಈ ಪಾರ್ ಈ ಸಾಂಗ ಸುಸಾಂಗ್. ಸ್ವಲ್ಪ ಸ್ವಲ್ಪ ಚೈನೀಸ್ ವರ್ಡ್ಸ್ ಗಳನ್ನ ಕಲ್ತ್ಕೊಂಡು ಬಂದಿದ್ದೀನಿ. ಓಕೆ ಓಕೆ, 13 ರೂಪಾಯಿ ಅಂತಂದ್ರೆ 13 ಇಂಟು 13 ನಮ್ಮ ದೇಶದ ರೂಪಾಯಿ ಮತ್ತೆ ಇಲ್ಲಿನ Chinese currency it is 13 rupees. ಹಣ್ಣುಗಳಿಗೆ ಸಕ್ಕರೆ ನೀರಿನಲ್ಲಿ ಮುಳುಸ್ಬಿಟ್ಟು ಇಟ್ಟಿರ್ತಾರೆ.
ಇಲ್ಲಿ ವಿಶೇಷವಾಗಿ ಎಲ್ಲಿ ನೋಡಿದ್ರಲ್ಲಿ ಒಂದು ಸೈಕಲ್ ಸ್ಟ್ಯಾಂಡ್, ಬಾಡಿಗೆಗಿರುವಂತ ಸೈಕಲ್ಗಳು, ಮತ್ತೆ ಈ ಎಲೆಕ್ಟ್ರಿಕಲ್ ಸ್ಕೂಟರ್, ಲೋಕಲ್ ಸ್ಕೂಟರ್ಗಳಿದೆ, ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ ಕೂಡ ಇದೆ.
ರಾತ್ರಿ ಆದಂಗೆ ಈ ಚೈನೀಸ್ ಗಾಡಿಗಳ ತರ ನೈಟ್ ಫುಡ್. ಇಲ್ಲಿ ಚಿಕ್ಕ ಗಾಡಿ, ಇದ್ರಲ್ಲೇ ಮೆಕ್ಯಾನಿಸಮ್ಗಳಿದೆ.
来一点点吧。
ನೋಡ್ಬೇಕು ಈ mechanism. Chicken legs, wings, sausages ಇದೆ. ಅಂತೂ ಈ ನೈಟ್ ಸ್ಟ್ರೀಟಿನ ಒಂದು ಇದನ್ನ ಜರ್ನಿ ಮಾಡಿದೀವಿ. ಈ ರಾತ್ರಿ ಹೆಂಗಿದೆ ಚೈನಾ ಸ್ಟ್ರೀಟು, ವಾಕಿಂಗ್ ಸ್ಟ್ರೀಟ್ ಹೆಂಗಿದೆ ಅಂತ ಬೀಜಿಂಗ್ ರೋಡ್ನ ಸ್ಟ್ರೀಟ್ ನೋಡಿದೀವಿ. ಒಳ್ಳೆ ಎಕ್ಸ್ಪೀರಿಯನ್ಸ್, ತುಂಬಾ ಚೆನ್ನಾಗಿತ್ತು. ಬನ್ನಿ, ನೀವು ಕೂಡ ಬಂದಾಗ ಈ ಬೀಜಿಂಗ್ ಸ್ಟ್ರೀಟ್ನ ವಿಸಿಟ್ ಮಾಡಿ. ಇದು ಗುವಾಂಗ್ಝೌ ಸಿಟಿಯ ಮೇನ್ ಸೆಂಟರ್ ಆಫ್ the ಸಿಟಿನಲ್ಲಿದೆ, ನೋಡುವಂತ ಜಾಗ ಇದು. ಓಕೆ, ಇದು ಬೇರೆ ಟೈಮ್ ಬೇರೆ 11:30 ಆಗಿದೆ ಈಗ. ಮತ್ತೆ ನಾಳೆ ಸಿಗೋಣ ಅಥವಾ ಮುಂದಿನ ಬ್ಲಾಗ್ನಲ್ಲಿ ನೋಡೋಣ. Thank you.